ಬೆಂಗಳೂರಿನ ಯಲಹಂಕ ಬಳಿ ಮೂವತ್ಮೂರು ಎಕರೆ ಮೂವತ್ತೆರಡು ಗುಂಟೆ ಜಮೀನಿಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಭೂಮಾಫಿಯಾದವರಿಗೆ ಮಾರಿಬಿಟ್ಟಿದ್ದಾರೆ. ಮೂವತ್ಮೂರು ಎಕರೆ ಮೂವತ್ತೆರಡು ಗುಂಟೆ ಜಮೀನು ಸರ್ಕಾರಿ ಭೂಮಿ ಅದು, ಸರ್ಕಾರಿ ಜಮೀನು ಅದು. ಅದಕ್ಕೆ ಫೇಕ್ ಡಾಕ್ಯುಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡಿ ಭೂಮಾಫಿಯಾದವರಿಗೆ ಮಾರಿಬಿಟ್ಟಿದ್ದಾರೆ. ಎಲ್ಲರನ್ನ ಅರೆಸ್ಟ್ ಮಾಡಿ ಹನ್ನೊಂದು ಅಧಿಕಾರಿಗಳನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಭೂಮಾಫಿಯಾದವರಿಗೆ ಮಾರಾಟ ಮಾಡಿರ್ತಕ್ಕಂಥ ಹನ್ನೊಂದು ಅಧಿಕಾರಿಗಳ ಟೀಮನ್ನ ನೇರಾನೇರವಾಗಿ ಒದ್ದು ಎಳ್ಕೊಂಡು ಬನ್ನಿ. ಭೂಮಾಫಿಯಾದ ಹದಿಮೂರು ಜನರೊಂದಿಗೆ ಹನ್ನೊಂದು ಸದಿ ಸರ್ಕಾರಿ ಅಧಿಕಾರಿಗಳು ಸಹ ಕಳ್ಳಾಟ ಆಡಿದ್ದಾರೆ. ಏರ್ಪೋರ್ಟು ಎಸ್ ಸಿ ಝೆಡ್ ಬಳಿಯ ಚಿನ್ನದಂತಹ ಸರ್ಕಾರಿ ಭೂಮಿ ಇದು. ಏರ್ಪೋರ್ಟ್ ಬಳಿಯ ಸಿಂಗಹಳ್ಳಿ ಸರ್ಕಾರಿ ಕೆರೆ ಜಮೀನು ಸರ್ವೆ ನಂಬರ್ ಒಂಬತ್ತು. ಇಲ್ಲಿ ಹನ್ನೊಂದು ಎಕರೆ ಮೂವತ್ತೇಳು ಗುಂಟೆಯನ್ನ ನುಂಗಿದ್ದಾರೆ. ಸರ್ವೆ ನಂಬರ್ ಹತ್ತರಲ್ಲಿ ಹನ್ನೆರಡು ಎಕರೆ ಮೂವತ್ತೈದು ಗುಂಟೆಯನ್ನ ಮಾರಿದ್ದಾರೆ. ಸರ್ವೆ ನಂಬರ್ ಹನ್ನೊಂದರಲ್ಲಿ ಒಂಬತ್ತು ಎಕರೆ ಎರಡು ಗುಂಟೆ ಜಾಗವನ್ನ ಭೂಮಾಫಿಯಾದವರಿಗೆ ಮಾರ್ಬಿಟ್ಟಿದ್ದಾರೆ. ಒಟ್ಟು ಒಟ್ಟು ಸರ್ವೆ ನಂಬರ್ ಒಂಬತ್ತು, ಹತ್ತು, ಹನ್ನೊಂದು ಈ ಒಟ್ಟು ಮೂರು ಸರ್ವೆ ನಂಬರ್ಗಳಲ್ಲಿ ಮೂವತ್ಮೂರು ಎಕರೆ ಮೂವತ್ತೆರಡು ಗುಂಟೆ ಜಾಗವನ್ನ ಭೂಮಾಫಿಯಾದವರಿಗೆ ಮಾರಿರುವಂಥದ್ದು ಯಾರು? ಕಂದಾಯ ಇಲಾಖೆಯ ಅಧಿಕಾರಿಗಳೇ, ಸರ್ಕಾರಿ ಅಧಿಕಾರಿಗಳೇ. ಒಟ್ಟು ವಿಸ್ತೀರ್ಣ ಮೂವತ್ಮೂರು ಎಕರೆ ಮೂವತ್ತೆರಡು ಗುಂಟೆ, ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಭೂಮಿ ಇದು. ಸರ್ಕಾರಿ ಕೆರೆ ಜಾಗ, ಸರ್ಕಾರಿ ಕೆರೆ ಜಾಗವನ್ನ ಅಕ್ರಮವಾಗಿ ಮಾರಿದ್ದಾರೆ. ನಕಲಿ ನೋಂದಣಿ ಕ್ರಯವನ್ನ ಮಾಡಿಸಿ ಭಾನು, ತಜ್ಮುಲ್ ಪಾಷಾ, ಆಲಿಂ ಪಾಷಾ ಇಷ್ಟೂ ಜನರಿಗೆ ಮಾರಿರ್ತಕ್ಕಂಥದ್ದು. ನಕಲಿ ದಾಖಲೆಗಳನ್ನ ಸೃಷ್ಟಿಸಿದಂತ ಸಲೀಂ ಮುಲ್ಲಾ, ರೇಷ್ಮಾ ಇವರನ್ನು ಸಹ ಬಂಧನ ಮಾಡಿ. ಭೂ ಹಗರಣದ ಭೂಮಿಯನ್ನ ಖರೀದಿಸಿದಂತ ದೇವರಾಜ್, ವಾಸುದೇವರೆಡ್ಡಿ, ವೇಣುಗೋಪಾಲ್, ಆರ್ ಭರತ್ರಾಜ್ ವಿರುದ್ಧವೂ ಸಹ ಕ್ರಮ ಕೈಗೊಳ್ಳಿ. ಖರೀದಿದಾರರ ಹೆಸರಲ್ಲಿ ಭೂಮಾಫಿಯಾ ಪಾಲಾದಂತಹ ಸರ್ಕಾರಿ ಜಮೀನು ನಕಲಿ ದಾಖಲೆಗಳ ಮಾರಾಟಕ್ಕೆ ಸಹಿ ಹಾಕಿರುವಂಥದ್ದು ಕಿಶೋರ್ ರೆಡ್ಡಿ, ಪ್ರಸನ್ನ, ರಾಜೇಂದ್ರ, ಅರುಣ್ ಕುಮಾರ್. ಸರ್ಕಾರಿ ಜಮೀನು ಮಾರಾಟ ಮಾಡಿ ಖರೀದಿಸಿ ಸಾಕ್ಷಿದಾರರ ಎಲ್ಲರನ್ನೂ ಅರೆಸ್ಟ್ ಮಾಡಿ. ಅತಿ ದೊಡ್ಡ ಭೂ ಹಗರಣ ಇದು. ಅಧಿಕಾರಿಗಳ ವಿವರವನ್ನು ನಾವು ಕೊಡ್ತೀವಿ ನೋಡಿ. ಯಾರ್ಯಾರು ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಅಧಿಕಾರಿಗಳ ವಿವರವನ್ನ ವಿತ್ ನೇಮ್ ಅಂಡ್ ಡೆಸಿಗ್ನೇಷನ್ ಅನ್ನ ನಾವು ನಿಮ್ದೆ ಪ್ಲೇ ಮಾಡ್ತೀವಿ ನೋಡಿ. ಯಾರ್ಯಾರು ಅನ್ನುವಂಥದ್ದು ಒಬ್ರೊಬ್ಬರ ಹೆಸರು ನಿಮ್ಮ ಮುಂದೆ ಇಡ್ತೀವಿ ನಾವು. ಮೂವತ್ಮೂರು ಎಕರೆ ಮೂವತ್ತೆರಡು ಗುಂಟೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ನುಂಗಿ ನೀರು ಕುಡಿದಿದ್ದಾರೆ. Bengaluru north case worker Rathod, tahsildar Shreyas G S, ಬ್ಯಾಟರಾಯನಪುರದ deputy registrar K V Ravikumar, Yelahanka ವಿಶೇಷ ತಹಶೀಲ್ದಾರ್ ಶಿವಕುಮಾರ್, Grade two tahsildar R Subramani, ಹೆಚ್ಚುವರಿ ಶಿರಸ್ತೇದಾರ್ Srinandan B N, A C office manager Mahesh, Bagalur revenue inspector Sandeep Singh, S D A Anjan Murthy, Bagalur ಗ್ರಾಮಾಧಿಕಾರಿ ಭರತ್ ಕುಮಾರ್ ಸಿ, ಸಿಂಗನಹಳ್ಳಿ ಗ್ರಾಮಾಧಿಕಾರಿ ಶ್ರೀನಿವಾಸ್ ಜಿಎಂ. ಇಷ್ಟೂ ಜನರನ್ನ ಇಷ್ಟೂ ಜನರನ್ನ ಅರೆಸ್ಟ್ ಮಾಡಿ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರಿಗೆ ಆಲ್ರೆಡಿ ಸಿಂಗನಹಳ್ಳಿಯ ಗ್ರಾಮಸ್ಥರು ದೂರು ಕೊಟ್ಟಿದ್ದಾರೆ. ಆ ದೂರಿನ ಪ್ರತಿ ನನ್ನ ಹತ್ರ ಇದೆ ವೀಕ್ಷಕರೇ, ದೂರಿನ ಪ್ರತಿ ನನ್ನ ಹತ್ರ ಇದೆ. ಸಿಂಗನ ಸಿಂಗಹಳ್ಳಿ ಗ್ರಾಮಸ್ಥರು ಸಿಂಗಹಳ್ಳಿ ಗ್ರಾಮಸ್ಥರು ಸಿಂಗಹಳ್ಳಿ ಗ್ರಾಮ, ಜಾಲಾ ಹೋಬಳಿ, ಯಲಹಂಕ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ, ಬೆಂಗಳೂರು. ನನ್ನ ಹತ್ರ ಇದೆ. ಕಂದಾಯ ಸಚಿವರಿಗೆ ಗ್ರಾಮಸ್ಥರೇ ಕೊಟ್ಟಿರ್ತಕ್ಕಂಥ ದೂರು, ಆ ದೂರಿನ ಪ್ರತಿ ನನ್ನ ಹತ್ರ ಇದೆ. ಸುಮಾರು ಐನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಸಿಂಗಹಳ್ಳಿ ಗ್ರಾಮದ ಸರ್ಕಾರಿ ಕೆರೆ ಜಮೀನುಗಳಾದಂತಹ ಸರ್ವೆ ನಂಬರ್ ಒಂಬತ್ತು, ಹತ್ತು, ಹನ್ನೊಂದರ ಒಟ್ಟು ಮೂವತ್ಮೂರು ಎಕರೆ ಮೂವತ್ನಾಲ್ಕು ಗುಂಟೆ ಜಮೀನನ್ನ ವ್ಯವಸ್ಥಿತವಾಗಿ ಸಂಚು ರೂಪಿಸಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ವಂಚನೆ ಮಾಡಿ ಲಪಟಾಯಿಸಿರುವ ವ್ಯಕ್ತಿಗಳ, ಸರ್ಕಾರಿ ಅಧಿಕಾರಿಗಳ ಮತ್ತು ಭೂ ಹಗರಣದ ಹಿಂದೆ ಇರುವಂತಹ ಭೂಗಳ್ಳ ವ್ಯಕ್ತಿಗಳ ವಿರುದ್ಧ ಮೊಕದ್ದಮೆಯನ್ನ ದಾಖಲಿಸಿ ತನಿಖೆ ಮಾಡಿ ಕಾನೂನು ರೀತಿಯ ಕ್ರಮವನ್ನು ಜರುಗಿಸಿ ಈ ಸರ್ವೆ ನಂಬರ್ಗಳ ದಾಖಲೆಗಳಲ್ಲಿ ಸರ್ಕಾರಿ ಕೆರೆ ಅಂತ ನಮೂದು ಮಾಡಿ ನಮ್ಮೂರಿನ ಕೆರೆಯನ್ನ ಉಳಿಸಿಕೊಡಬೇಕು ಅಂತ ಗ್ರಾಮಸ್ಥರೇ ಕಂದಾಯ ಸಚಿವರಿಗೆ ಕೃಷ್ಣ ಬೈರೇಗೌಡರಿಗೆ ಬರ್ದಿರ್ತಕ್ಕಂತಹ ಪ್ರತಿ ದೂರಿನ ಪ್ರತಿ ನನ್ನ ಹತ್ರ ಇದೆ. ಇದರಲ್ಲಿ ಒಟ್ಟು ಸರ್ವೆ ನಂಬರ್ ಒಂಬತ್ತರ ಎಂಟು ಎಂಟು ಎಕರೆ ಮೂವತ್ತೇಳು ಗುಂಟೆ, ಸರ್ವೆ ನಂಬರ್ ಒಂಬತ್ತರ ಮೂರು ಗು ಮೂರು ಎಕರೆ ಮೂರು ಎಕರೆ, ಸರ್ವೆ ನಂಬರ್ ಹತ್ತರ ಎಗೈನ್ ಒಂಬತ್ತು ಎಕರೆ ಮೂವತ್ತೈದು ಗುಂಟೆ, ಸರ್ವೆ ನಂಬರ್ ಹತ್ತರ ಎಗೈನ್ ಅಲ್ಲೊಂದು ಸ್ವಲ್ಪ ಜಾಗ ಮೂರು ಗುಂಟೆ. ಈ ರೀತಿಯಾಗಿ ಇವರು ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಕೆರೆ ಜಮೀನನ್ನ, ಕೆರೆ ಜಾಗವನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಮಾರಾಟ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ದೂರನ್ನ ಕೊಡ್ತಾ ಇದಕ್ಕೆ ಪ್ರಮುಖವಾಗಿ ಭೂ ಹಗರಣದ ಹಿಂದೆ ಇರುವಂತಹ ಭೂಗಳ್ಳ ಸೂತ್ರಧಾರ ಖಾಸಗಿ ವ್ಯಕ್ತಿಗಳ ವಿರುದ್ಧ ಮೊಕದ್ದಮೆಯನ್ನು ದಾಖಲಿಸಿ, ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಮೊಕದ್ದಮೆಯನ್ನು ದಾಖಲಿಸಿ ಕೂಲಂಕುಷ ತನಿಖೆ ಮಾಡಿ ಕಾನೂನು ರೀತಿಯ ಕ್ರಮವನ್ನು ಜರುಗಿಸಬೇಕು ಎಂದು ಕೋರುತ್ತಾ ಸದರಿ ನಮ್ಮ ಗ್ರಾಮದ ಸರ್ಕಾರಿ ಕೆರೆಯನ್ನು ರಕ್ಷಿಸಿ ಎಲ್ಲಾ ದಾಖಲೆಗಳಲ್ಲಿ ಸರ್ಕಾರಿ ಕೆರೆ ಅಂತ ನಮೂದು ಮಾಡಿ ಈ ಒಂದು ಮುಂದಿನ ಪೀಳಿಗೆಗೆ ಈ ಕೆರೆಯನ್ನು ಉಳಿಸಿಕೊಡಬೇಕು ಅಂತ ಗ್ರಾಮಸ್ಥರು ಪ್ರಾರ್ಥನೆಯನ್ನ ಮಾಡಿಕೊಂಡಿದ್ದಾರೆ, ಮನವಿಯನ್ನ ಕೊಟ್ಟಿದ್ದಾರೆ.